ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಏನೂ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಮಾಡ್ತಾ ಇದ್ರಿ, ಇಷ್ಟು ಜನ ಪ್ರೀತಿ ಕೊಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ, ಯಾಕೆ ಸಿಸ್ಟರ್ ವೀಡಿಯೋ ಮಾಡ್ತಾ ಇಲ್ಲ, ಇವತ್ತು ಯಾಕೆ ವೀಡಿಯೋ ಹಾಕಿಲ್ಲ ಅಂತ ಕೇಳ್ತಾ ಇದ್ರಿ. ಬೇಕಾದ್ರೆ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೀವು ನೋಡ್ತಿರ್ಬೋದು. ನನಗೆ ಅದೆಲ್ಲ ನೋಡಿ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ನನಗೂ ತುಂಬ ಆಸೆ ಇದೆ ಡೈಲಿ ವಿಡಿಯೋ ಹಾಕಬೇಕು, ಡೈಲಿ ಎಡಿಟಿಂಗ್ ಎಲ್ಲ ಮಾಡಿ ಚೆನ್ನಾಗಿ ವಿಡಿಯೋ ಹಾಕಬೇಕು ಅಂತ ನನಗೂ ಆಸೆ ಇದೆ ಫ್ರೆಂಡ್ಸ್. ಆದರೆ ನನಗೆ ಮಾಡೋದಕ್ಕೆ ಆಗ್ತಾಯಿಲ್ಲ, ಮಾಡೋದಕ್ಕೆ ಇಂಟ್ರೆಸ್ಟೇ ಬರ್ತಾಯಿಲ್ಲ ಫ್ರೆಂಡ್ಸ್. ಈ ಟೈಮಲ್ಲಿ ದಿನ ಬಿಟ್ಟು ದಿನ ಅಟ್ಲೀಸ್ಟ್ ಒಂದಾರ ವಿಡಿಯೋ ಹಾಕೋಣ ಅಂತಂದರೆ ಅದು ಆಗ್ತಾಯಿಲ್ಲ. ಟೂ ಡೇಸ್ಗೆ ಒಂದ್ಸರಿ ಹಾಕ್ತಾಯಿದ್ದೀನಿ, ಇಲ್ಲ ತ್ರೀ ಡೇಸ್ಗೆ ಒಂದ್ಸರಿ ನಾನು ವಿಡಿಯೋ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಎಷ್ಟು ಜನ ಮಿಸ್ ಮಾಡ್ಕೊಂಡಿದ್ದೀರಾ ಅಂತಂದರೆ ನನಗೆ ಹೇಳೋದಕ್ಕೆ ಆಗ್ತಾಯಿಲ್ಲ. ನನ್ನ ಇಷ್ಟಪಟ್ಟು ನೂರೇ ಜನ ನೋಡಲಿ, ಅಷ್ಟು ಜನನ ಸಹಿತ ಮೆಸೇಜ್ ಮಾಡ್ತೀರಲ್ವ, ಅದೊಂದು ನನಗೆ ಖುಷಿ ಆಗುತ್ತೆ. ನಾವು ನಿಮ್ಮಮ್ಮ ಚೆನ್ನಾಗಿದ್ದಾರಾ, ನೀವು ಚೆನ್ನಾಗಿದ್ದೀರಾ, ಯಾಕೆ ವಿಡಿಯೋ ಆಗ್ತಾಯಿಲ್ಲ, ಏನಾಯಿತು ಎತ್ತ ಅಂತ ಕೇಳ್ತೀರಲ್ಲ ಫ್ರೆಂಡ್ಸ್. ಸಾಕು, ಅದ್ರ ಮುಂದೆ ಇನ್ನೇನು ಇಲ್ಲ. ಆದಷ್ಟು ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮ್ ಮಾತ್ರ ಒಂದು ನಿಮಿಷ ಅಲ್ವಾ ಫ್ರೆಂಡ್ಸ್, ಹಾಗಾಗಿ ನಾನು ಡೈಲಿ ಅದರಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮತ್ತು ನನ್ನ ಬಿಸ್ನೆಸ್ ಕಡೆನೂ ಸಹಿತ ಆ ಕಡೆನೂ ಟೆನ್ಷನ್, ಮನೆ ಕಡೆ ಟೆನ್ಷನ್ ಎಲ್ಲ ನನಗೆ ಒಂದೇ ಸರಿ ತಲೆ ಮೇಲೆ ಬಿದ್ದಂಗಾಗಿದೆ ಫ್ರೆಂಡ್ಸ್. ಏನು ಮಾಡಬೇಕು ಅಂತೆಲ್ಲ ಗೊತ್ತಾಗ್ತಿಲ್ಲ, ಏನಂತ ಗೊತ್ತಿಲ್ಲ ಫ್ರೆಂಡ್ಸ್. ಈ ಥರ ಒಂದು ಸಿಚುವೇಶನ್ಗೆ ಬರ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ನಮ್ಮಮ್ಮಗೆ ಹಿಂಗಾಗಿದೆ ಅಲ್ವಾ, ಇನ್ನು ನಮ್ಮಮ್ಮ ರಿಕವರಿ ಆಗ್ತಾನೆ ಇಲ್ಲ, ಬೆಡ್ ಮೇಲೆ ಮಲ್ಕೊಂಡಿದ್ದಾರೆ. ಅದೊಂದು ತುಂಬ ಬೇಜಾರಾಗುತ್ತೆ ನಮಗೆ ನೆನೆಸ್ಕೊಂಡ್ರೆ. ಏನು ಬೇಕಾದ್ರೂ ತಡ್ಕೊಬೋದು ಫ್ರೆಂಡ್ಸ್, ಆ ತಾಯಿಗೆ ಏನೇ ಆದರೂ ಅದು ಮನಸ್ಸು ನೋವಾಗೋದಿಲ್ಲ. ನಾವು ತಾಯಿ ಆದಮೇಲೆ ಗೊತ್ತಾಗುತ್ತೆ. ಮುಂಚೆ ಎಲ್ಲ ನಾನು ಮದುವೆ ಆಗೋಕ್ಕಿಂತ ಮುಂಚೆ ನಮ್ಮ ಅಮ್ಮಂಗೆ ಸ್ವಲ್ಪ ನಾನು ಹಠ ಮಾಡ್ತಾಯಿದ್ದೆ, ಅದೇ ಬೇಕು ಇದೇ ಬೇಕು, ಮತ್ತು ಎದ್ದುತ್ರ ಕೊಡೋದು ಅದೆಲ್ಲ ಮಾಡ್ತಾಯಿದ್ದೆ. ಇವಾಗ ನೆನೆಸ್ಕೊಳ್ತಾ ಇದ್ದರೆ ಪಾಪ ನಮ್ಮಮ್ಮ ಒಂದು ಚಿಕ್ಕ ಮಗು ಥರ ಆಗಿಬಿಟ್ಟಿದ್ದಾರೆ, ಎಲ್ಲ ನಾನೇ ನೋಡ್ಕೊಳ್ಬೇಕು. ಹಾಗಾಗಿ ಅದೆಲ್ಲ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಫ್ರೆಂಡ್ಸ್. ನಾನು ನೋಡ್ಕೊಳ್ತೀನಿ, ಏನು ತೊಂದರೆ ಇಲ್ಲ, ದೇವರಿದ್ದಾನೆ, ಹಾಂ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ನಮ್ಮಮ್ಮನ ತೋರ್ಸೋದಕ್ಕಾಗೋದಿಲ್ಲ, ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ ನಮ್ಮಮ್ಮನ ತೋರ್ಸೋದಕ್ಕೆ, ಅಷ್ಟು ವೀಕ್ ಆಗಿಬಿಟ್ಟಿದ್ದಾರೆ. ಎಲ್ಲ ಹಾಸ್ಪಿಟಲ್ಗೆ ಹೋದ್ರು ನಾರ್ಮಲ್ ಅಂತಾರೆ, ಚೆನ್ನಾಗಿದ್ದಾರೆ, ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಟ್ರೀಟ್ಮೆಂಟು ಸಹಿತ ನಡೀತಾ ಇದೆ ಫ್ರೆಂಡ್ಸ್. ಆದರೂ ಯಾಕೆ ಅವ್ರಿಗೆ ವರ್ಕ್ ಆಗ್ತಾಯಿಲ್ಲ, ಏನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಆ ದೇವ್ರು ಕಾಪಾಡಬೇಕಷ್ಟೇ. ಆ ದೇವ್ರ ಮೇಲೆ ಭಾರ ಹಾಕಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಅಮ್ಮನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ. ಆ ದೇವ್ರ ಮೇಲೆ ಭಾರ ಹಾಕಿದ್ದೀವಿ ಅಷ್ಟೇ. ಹಾಂ, ಮನುಷ್ಯಂಗೆ ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ನಮ್ಮಮ್ಮ ಚೆನ್ನಾಗಿ ಗುಂಡು ಗುಂಡಕ್ಕೆ ಇದ್ದವರು ಸಡನ್ನಾಗಿ ಒಂದು ಎರಡು ತಿಂಗಳೊಳಗಡೆ ಇಷ್ಟು ವೀಕ್ ಆಗಿದ್ದಾರೆ ಅಂತಂದರೆ ನನಗಿನ್ನ ತುಂಬ ಸಣ್ಣ ಆಗಿಬಿಟ್ಟಿದ್ದಾರೆ, ಇಷ್ಟೇ ಎಷ್ಟು ಆಗಿಬಿಟ್ಟಿದ್ದಾರೆ. ಅದೆಲ್ಲ ನೆನೆಸ್ಕೊಂಡು ಬೇಜಾರಾಗುತ್ತೆ. ಅದ್ರ ತಕ್ಕನಾಗೆ ನನ್ನ ಹಸ್ಬೆಂಡ್ ಸಪೋರ್ಟ್ ಮಾಡ್ತಾರಲ್ವ, ಬೇರೆಯವರಾಗಿದ್ದರೆ ಖಂಡಿತ ಕೆಲವಷ್ಟು ಜನ ಕೇಳ್ತಿರೋದಷ್ಟೇ, ಬೇರೆಯವರಾಗಿದ್ದರೆ ನಿಜ ಏ ನಮ್ಗೆ ಯಾಕೆ ಬೇಕು ಏನು ಎತ್ತೋ ಅಂತ ಹೇಳೋರು. ಆದರೆ ನನ್ನ ಹಸ್ಬೆಂಡ್ ತುಂಬ ಸಪೋರ್ಟ್ ಮಾಡ್ತಾರೆ. ಅವರೇ ಟ್ಯಾಬ್ಲೆಟ್ಸ್ ಕೊಡೋದಾಗಿರ್ಬೋದು, ಎಲ್ಲ ಅವರೇ ಮ್ಯಾನೇಜ್ ಮಾಡ್ತಾರೆ. ಟ್ಯಾಬ್ಲೆಟ್ಸ್ ಎಲ್ಲ ಕೊಡೋದು ನನಗಿನ್ನೂ ಯಾವಾಗ ಏನೇನು ಕೊಡಬೇಕು ಅಂತ ಗೊತ್ತಿಲ್ಲ. ವಾಶ್ರೂಮ್ಗೆಲ್ಲ ನಾನೇ ಕರ್ಕೊಂಡು ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ಇನ್ನೇನು ಬೇಡ ನಮ್ಮ ಅಮ್ಮಂಗೆ, ಇನ್ನೇನು ಬೇಡ ಫ್ರೆಂಡ್ಸ್. ಒಂದು ಸ್ವಲ್ಪ ಶಕ್ತಿ ಕೊಡಲಿ. ಚೆನ್ನಾಗೇ ಇದ್ದಾರೆ, ಯಾಕೋ ಕೈ ಕಾಲೆಲ್ಲ ಸೋಲು ಅಂತಾರೆ, ಒಂಥರ ಒಂದೊಂದ್ಸರಿ ಮಾತಾಡೋದಿಲ್ಲ, ಹಂಗೆ ಆಗ್ತಾಯಿದೆ. ಏನು ಹೇಳೋದು ನನಗೆ ಗೊತ್ತಾಗ್ತಿಲ್ಲ, ಏನಾಗ್ತಿದೆ ಏನು. ಎಲ್ಲ ಡಾಕ್ಟರ್ ಜಯದೇವ ಹಾಸ್ಪಿಟಲಲ್ಲೂ ತೋರಿಸಿದ್ದೀವಿ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತಂದರು ಎಲ್ಲ ಕಡೆ ತೋರಿಸಿದ್ವಿ. ಅದೇನಾಯ್ತೈತೆ ಏನು ಅಂತ ಪಾಪ ನಮ್ಮ ಅಮ್ಮನೊಬ್ಬರಿಗೆ ಗೊತ್ತು. ನಾವು ಪ್ರತಿ ಸಲ ಕೇಳ್ದಾಗ ಕೇಳ್ದಾಗ ನಾನು ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ, ನೀವು ಊಟ ಮಾಡಿ ಅಂತ ಹೇಳ್ತಾ ಇರುತ್ತೆ ನಮ್ಮಮ್ಮ. ದಿನಕ್ಕೆ ಎಷ್ಟು ಸರಿ ಹಿಂಗೆ ಕೈ ಸನ್ನೆ ಮಾಡ್ಕೊಂಡು ಊಟ ಮಾಡೋಗಿ ಊಟ ಮಾಡೋಗಿ ಅಂತಾರೆ. ತಾಯಿ ನೋಡಿ ಎಂಥ ಪರಿಸ್ಥಿತಿಯಲ್ಲಿದ್ದರು ಮಕ್ಕಳಿಗೆ ಎಷ್ಟು ಪ್ರೀತಿ ತೋರಿಸ್ತಾರೆ ಅಂತಂದರೆ, ನನಗಂತೂ ನಮ್ಮಮ್ಮ ತುಂಬ ಕಷ್ಟಪಟ್ಟಿದ್ದಾರೆ ಫ್ರೆಂಡ್ಸ್. ಅದೆಲ್ಲ ಹೇಳ್ಕೊಬಾರ್ದು, ಏನೂ ಮಾಡೋದಕ್ಕಾಗೋದಿಲ್ಲ. ನಮಗೂ ಅಷ್ಟೇ ಇವಾಗಂತೂ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿದೆ. ಇನ್ನೂ ಯಶಿಕನ್ನ ನಾವು ಸ್ಕೂಲ್ಗೆ ಜಾಯಿನ್ ಮಾಡಿಸಿಲ್ಲ. ಪಾಪ ಅವಳು ಎಜುಕೇಷನು ಸಹಿತ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಕೊಡಿಸೋದಾದ್ರೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು. ಸಿ ಬಿ ಎಸ್ ಸಿಗೆ ಸೇರಿಸೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಆದರೆ ಸಿ ಬಿ ಎಸ್ ಸಿಗೆ ಸ್ವಲ್ಪ ಕಾಸ್ಟು ಕೇಳ್ಕೊಂಬಂದ್ವಿ. Fifty five thousand fifty thousand ಆ ರೀತಿಯಾಗಿ ಆಗುತ್ತಂತೆ ಬುಕ್ಸು ಬ್ಯಾಗು ಎಲ್ಲ ಕೊಡೋದಕ್ಕೆ. ನಿಜ ನಮ್ಮ ಹತ್ರ ಅಷ್ಟೊಂದು ಅಮೌಂಟು ಇವಾಗ ಸದ್ಯಕ್ಕಿಲ್ಲ. ನಮ್ಮ ನೋಡಿಕೊಂಡೆ ಅವಳು ಟ್ಯಾಬ್ಲೆಟ್ಸೇ ಅವ್ಳಿಗೆ ಒಂದು ಹನ್ನೆರಡು ಸಾವಿರ ಬೇಕಾಗುತ್ತೆ ಟ್ಯಾಬ್ಲೆಟ್ಸಿಗೆ. ಹಾಗಾಗಿ ಯಾವುದು ಮ್ಯಾನೇಜ್ ಮಾಡೋದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಇವಾಗ ಹೋಗೋಣ, ಇವಾಗ ಹೋಗಲಿ ನೋಡೋಣ, ಸ್ಟೇಟ್ ಸ್ಕೂಲ್ಗೆ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀವಿ ಯಶಿಕನ್ನ. ಓದೋರು ಎಲ್ಲಿದ್ದರೂ ಓದ್ತಾರೆ ಚೆನ್ನಾಗಿ, ಒಂದು ವರ್ಷ ಚೆನ್ನಾಗಿ ಇಲ್ಲೇ ಸೇರಿಸಿದ್ರೆ ಸಾಕು. ಆಮೇಲೆ ನಾವು ಸಿ ಬಿ ಎಸ್ ಸಿಗೆಲ್ಲರೂ ಸೇರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನನಗೆ C B S C education ಸೇರಿಸ್ಬೇಕು ಅಂತ ಮುಂಚೆಯಿಂದಲೂ ಆಸೆ ಇದೆ ಫ್ರೆಂಡ್ಸ್. ಹಾಗಾಗಿ ಅದು ಏನು ಮಾಡಿದರೂ ಎಷ್ಟು ಮಾಡಿದರೂ ಆಗ್ತಾಯಿಲ್ಲ. ನನ್ನ ಬಿಸ್ನೆಸ್ಸಲ್ಲಿ ಎಷ್ಟೇ ದುಡಿದ್ರು ಸಹಿತ ಎಲ್ಲ ಮನೆಗೆ ಹೋಗ್ತಾಯಿದೆ. ಅಮ್ಮನ ಖರ್ಚಾಗಿರ್ಬೋದು, ಮನೆ ಖರ್ಚು ಎಲ್ಲ ಅಲ್ಲೇ ಹೋಗ್ತಾಯಿದೆ ಫ್ರೆಂಡ್ಸ್. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಫುಲ್ಲು ನಾನಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಅಷ್ಟು ವೀಕ್ ಆಗಿದ್ದೀನಿ, ಫುಲ್ಲು ವೀಕ್ ಆಗಿದ್ದೀನಿ, ಮೆಂಟಲಿ ಡಿಸ್ಟರ್ಬ್ ಆಗಿದ್ದೀನಿ. ಅದಕ್ಕೆ ವಿಡಿಯೋನೂ ಸಹಿತ ನನಗೆ ಮಾಡೋದಕ್ಕಾಗ್ತಾಯಿಲ್ಲ. ಅದಕ್ಕೆ ಒಬ್ಬರು ಮನೇಲಿ ಗಂಡು ಮಕ್ಳು ಇರಬೇಕು ಅಂತ ಹೇಳ್ತಾರಲ್ವ, ನನಗಂತೂ ಆ ಚಿಂತೆನೇ ಇಲ್ಲ. ನನ್ನ ಹಸ್ಬೆಂಡು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಒಬ್ಬರು ಮಗ ಯಾವ ರೀತಿಯಾಗಿ ನೋಡ್ಕೋಬೇಕೋ ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ. ಮೇಯ್ನ್ ಅವ್ರಿಗೆ ಎಷ್ಟು ಕೈ ಮುಗಿದ್ರೂ ಸಾಲೋದಿಲ್ಲ. ಹಾಸ್ಪಿಟಲ್ಗೆ ಮತ್ತೆ ನಾಳೆ ನಾಳೆ ಇಲ್ಲ ನಾಡ್ದು ಡೇಟ್ ಇದೆ, ಆವಾಗ ಹೋಗಬೇಕಾಗುತ್ತೆ. ನಮ್ಮ ಅಮ್ಮನ ಕರ್ಕೊಂಡು ಹೋಗಬೇಕಾಗುತ್ತೆ. ಎಲ್ಲ ಟ್ರೀಟ್ಮೆಂಟು ಸಹಿತ ನನ್ನ ಹಸ್ಬೆಂಡೇ ನೋಡ್ಕೊಳ್ತಾ ಇರೋದು, ಯಾರೂ ಆಗೋದಿಲ್ಲ ಫ್ರೆಂಡ್ಸ್. ನಾನು ಹೇಳ್ತಾ ಇದ್ದೀನಿ, ಮುಂಚೆ ಚೆನ್ನಾಗಿದ್ವಿ, ಎಲ್ಲ ಬರ್ತಾಯಿದ್ರು, ನಮ್ಮ ಹತ್ರನೇ ಬರ್ತಾಯಿದ್ರು. ಓಹ್ ಚೆನ್ನಾಗಿದ್ದೀರಾ ಹಂಗೆ ಹಿಂಗೆ ಅಂತ ಮಾತಾಡ್ಸ್ಕೊಂಡು ಬರ್ತಾಯಿದ್ರು. ಇವ್ರು ನಮ್ಮವರೇ ನಮ್ಮವರೇ ಅಂದ್ಕೊಂಡು. ಇವಾಗ ಯಾರಿಗೆ ಏನೇ ಹೇಳಿದ್ರು ಸಹಿತ ಯಾರು ಕೇಳೋ ಪರಿಸ್ಥಿತಿನೇ ಇಲ್ಲ. ಹೀಗೆ ಅಂತ ಜೀವನ ಹೀಗೆ ಅಂತ ಅನಿಸುತ್ತೆ ಫ್ರೆಂಡ್ಸ್. ಕೆಲವಷ್ಟು ಜನನೇ ಹಾಗೆ. ಯಾರಾದರೂ ತುಂಬ ಕಷ್ಟದಲ್ಲಿದ್ದಾರೆ, ತುಂಬ ಕೆಳಗಡೆ ಹೋಗ್ತಾ ಇದ್ದಾರೆ ಅಂತ ಅಂದಾಗ ಎಷ್ಟು ಚೆನ್ನಾಗಿ ಕೈ ಬಿಟ್ಟು ಹೋಗ್ತಾರೆ ಅಂತ ಅಂದರೆ, ನಾನು ಜೀವನದಲ್ಲಿ ಫಸ್ಟ್ ಟೈಮ್ ನೋಡಿದ್ದು ನಿಜ ನಾನು ಅನುಭವಿಸಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋದಲ್ಲಿ ಮಾತ್ರ ಕೇಳ್ತಾ ಇದ್ದೆ, ನಿಜವಾಗಿ ಅನುಭವಿಸಿರೋದು ಇವಾಗ ಒಂದು ಎರಡು ತಿಂಗಳ ಹಿಂದೆ ನೋಡ್ಕೊಂಡು ಬರ್ತಾ ಇದ್ದೀವಿ. ಹೆಂಗೆಂಗೋ ಚೆನ್ನಾಗೆಲ್ಲ ಮಾತಾಡ್ಸ್ಕೊಂಡಿರೋರು ಇವಾಗ ಹಂಗಲ್ಲ. ಎಲ್ಲ ನಾವು ಯಾವಾಗ ಕೆಳಗೆ ಕುಸ್ತಿ ಇದಾಗ್ತಿದ್ದೀವೋ ಹಂಗೆ ಅವರು ಸರ್ಕೊಂಬಿಟ್ರು. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಏನು ಇದು ಮಾಡೋದಿಲ್ಲ. ಹಂಗಾಗಿ ಯಾರು ಯಾರಿಗೂ ಆಗೋದಿಲ್ಲ ಫ್ರೆಂಡ್ಸ್. ನಾವು ನಮ್ಮ ಮನೆಯವ್ರು ಅಷ್ಟೇ, ಇನ್ನು ಬೇರೆ ಯಾರೂ ಆಗೋದಿಲ್ಲ. ಯಾ ದೂರದ ರಿಲೇಷನ್ ಆಗಿರ್ಬೋದು, ಯಾರ ರಿಲೇಷನ್ ಆಗಿರ್ಬೋದು, ಯಾರು ಅಷ್ಟೊಂದು ಸಪೋರ್ಟ್ ಮಾಡೋದು ಅಷ್ಟು ಜಾಸ್ತಿ ಜನ ಇಲ್ಲ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಓಕೆನಾ? ನನ್ನ ಹಸ್ಬೆಂಡ್ ಒಬ್ಬರೇ ಇವತ್ತಿನವರೆಗೂ ನಮ್ಮ ಅಮ್ಮನ ಕಾಪಾಡಿರೋದು ಅಂತಂದರೆ ನನ್ನ ಹಸ್ಬೆಂಡೇ. ನಮ್ಮ ಅಕ್ಕ ಹೋಗ್ತಾ ಬರ್ತಾ ಇದ್ದಾರೆ. ನಮ್ಮ ಅಕ್ಕನೂ ಪಾಪ ಅವಳಿಗೆ ಹೆವಿ ಕೆಲಸ, ಪಾಪ ಅಲ್ಲೂ ಅವಳಿಗೆ ಎಲ್ಲ ತುಂಬ ಇದಿದೆ. ಹಾಗಾಗಿ ನಮ್ಮ ಅಕ್ಕನೂ ಬರ್ತಾ ಇರ್ತಾರೆ, ವೀಕ್ಲಿ ಒನ್ ಟೂ ಟೈಮ್ಸ್ ಎಲ್ಲ ಬರ್ತಾ ಇರ್ತಾರೆ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಜೀವನದಲ್ಲಿ ಪಾಠ ಕಲ್ತಿದ್ದೀನಿ ಅಂತಂದರೆ ಎಷ್ಟು ಎತ್ರಕ್ಕೆ ಬೆಳಿಬೇಕು ಅಂತಂದರೆ, ನಾನು ಹಠ ಮಾಡಿದ್ದೀನಿ, ಅದು ಬೆಳವಣಿಗೆ ಆಗೋವರೆಗೂ ಬಿಡೋದಿಲ್ಲ. ಇವಾಗ ಒಂದು ಸ್ವಲ್ಪ ನಮ್ಮಮ್ಮ ಚೆನ್ನಾಗಿ ಚೇತರಿಸ್ಕೊಳ್ಳಿ, ಅಲ್ಲಿವರೆಗೂ ಸ್ವಲ್ಪ ನನ್ನ ಮೈಂಡು ತುಂಬ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್. ಆ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇನ್ನೂ ಹೆಚ್ಚಾಗಿ ಬಿಸ್ನೆಸ್ ಮಾಡ್ಬೋದು, ಆದರೆ ನನ್ನ ಕೈಲಿ ಆಗ್ತಾಯಿಲ್ಲ. ಅಷ್ಟೊಂದು ಪ್ರಾಫಿಟ್ಟು ಬೇರೆ ಕಡೆ ಬಿಸ್ನೆಸ್ ಅಷ್ಟೊಂದು ಪ್ರಾಫಿಟ್ಟು ಹಣ ಎಲ್ಲ ಸುರಿದ್ಬಿಟ್ಟು ಮಾಡೋಷ್ಟು ಅಷ್ಟು ಶಕ್ತಿನೂ ಇಲ್ಲ ಇವಾಗ ನಮಗೆ. ಟ್ರೀಟ್ಮೆಂಟ್ಗೂ ಅಮೌಂಟೆಲ್ಲ ಶಾರ್ಟೇಜ್ ಆಗ್ತಾಯಿದೆ. ಎಲ್ಲ ಒಬ್ಬೊಬ್ಬರಾಗಿ ಕೈ ಕೊಟ್ಟು ಹೋಗ್ತಾ ಇದ್ದಾರೆ. ಮುಂಚೆ ನಾವು ಅಮ್ಮನ ಹತ್ರ ಎಷ್ಟು ಚೆನ್ನಾಗಿದ್ರು ಅಂತಂದರೆ ಅವೆಲ್ಲ ವೀಡಿಯೋದಲ್ಲಿ ಹೇಳ್ಕೊಳ್ಳೋದು ಬೇಡ ಫ್ರೆಂಡ್ಸ್. ಏನೇ ಆಗಲಿ ಆ ಭಗವಂತ ಇದ್ದಾನೆ, ದೇವರಿದ್ದಾನೆ, ಎರಡು ಕಣ್ಣು ದೇವ್ರು ಬಿಟ್ಟು ನೋಡ್ತಾ ಇರ್ತಾರೆ, ಸಾಕು. ನಾವು ಅಮ್ಮನ ಬದುಕಿಸ್ಕೊಟ್ರೆ ಸಾಕು, ಅಷ್ಟೇ ಕೇಳ್ಕೊತಾ ಇರೋದು. ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ನಮ್ಮ ಅಮ್ಮ ಒಂದು ಚೆನ್ನಾಗಿದ್ರೆ ಅಂತ ಕೇಳ್ಕೊತೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಅದಕ್ಕೆ ವಿಡಿಯೋ ಮಾಡ್ತಾ ಇಲ್ಲ ನಾನು. ವಿಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಮನಸ್ಸೇ ಬರೋದಿಲ್ಲ. ಅಯ್ಯೋ ಈ ಟೈಮಲ್ಲಿ ವಿಡಿಯೋ ಮಾಡಬೇಕಾ, ಈ ಟೈಮಲ್ಲಿ ವಿಡಿಯೋ ಮಾಡಬೇಕಾ ಅಂತ ಅನಿಸುತ್ತೆ. ನಮ್ಮ ಆದರೂ ವಿಡಿಯೋ ಮಾಡು, ಊಟ ಮಾಡೋಗು, ಮಕ್ಕಳು ನೋಡ್ಕೋ ಅಂತ ಹೇಳ್ತಾ ಇರ್ತೀನಿ. ಅಮ್ಮ ಸಾಕಷ್ಟೇ, ಇನ್ನೇನು ಬೇಡ. ಅಮ್ಮ ಒಂದು ಹುಷಾರಾದರೆ ಸಾಕು ಫ್ರೆಂಡ್ಸ್, ಇನ್ನೇನು ಬೇಡ. ಪಾಪ ಆ ಜೀವ ಮನಸ್ಸಲ್ಲಿ ಏನೇನು ಆಗ್ತಿದೆಯೋ ಏನೋ ಗೊತ್ತಿಲ್ಲ, ಆ ಶರೀರದಲ್ಲಿ ಏನೇನು ಆಗ್ತಿದೆಯೋ ಏನೋ ನಮ್ಮಮ್ಮನೊಬ್ಬರಿಗೆ ಗೊತ್ತು. ಏನಾಗ್ತಿದೆ ಏನು ಅಂತ ಹೇಳಿದ್ರು ಸಹಿತ ಹೇಳ್ತಾ ಇಲ್ಲ. ರಿಪೋರ್ಟಲ್ಲೆಲ್ಲ ನಾರ್ಮಲ್ಲೇ ಬರ್ತಾ ಇದೆ, ಒಂದು ಎರಡು ಮೂರು ಹತ್ರ ತೋರಿಸಿದ್ವಿ, ನಾರ್ಮಲ್ಲೇ ಬರ್ತಾ ಇದೆ. ಮುಂಚೆ ಆಗಿದ್ದರೆ ಸ್ವಲ್ಪ ಅವ್ರದ್ದು ಹಾರ್ಟ್ ಬ್ಲಾಕ್ ಆಗಿತ್ತು, ಅದೆಲ್ಲ ಇವಾಗ ಟ್ರೀಟ್ಮೆಂಟಿಂದ ಸಾಲ್ವ್ ಆಗಿದೆ. ಆದರೆ ಯಾಕೋ ಮತ್ತೆ ಕುಗ್ಗೋಗ್ತಾ ಇದ್ದಾರೆ, ಏನು ಎತ್ತ ಅಂತ ನಮಗೆ ಸರಿಯಾಗಿ ಗೊತ್ತಾಗ್ತಿಲ್ಲ. ಹಾಗಾಗಿ ಆದಷ್ಟು ಅವ್ರನ್ನ ಖುಷಿ ಪಡಿಸೋದೇ ಒಂದು ಕೆಲಸ ಆಗಿದೆ. ಮತ್ತು ಮೂರೊತ್ತು ಅವ್ರನ್ನೇ ನೋಡ್ಕೋಬೇಕು, ಎಲ್ಲಿ ಏನಾಗುತ್ತೆ ಅಂತ ಸಡನ್ನಾಗಿ ನಮಗೆ ಎಲ್ಲ ಸುತ್ತ ಎಲ್ಲಿ ಬೀಳ್ತಾರೆ ಏನೋ ಅಂತ ಭಯ ಆಗುತ್ತೆ. ಟಾಯ್ಲೆಟಿಂದ ಹಿಡ್ದು ಬಾತ್ರೂಮಿಂದ ಹಿಡ್ದು ಎಲ್ಲ ಪ್ರತಿಯೊಂದು ನಾನೇ ನೋಡ್ಕೊಳ್ಬೇಕು ಫ್ರೆಂಡ್ಸ್. ಅದಕ್ಕೆ ತುಂಬ ಕಷ್ಟ ಆಗಿದೆ, ಜೀವನ ತುಂಬ ಕಷ್ಟ ಫ್ರೆಂಡ್ಸ್, ಈಸಿ ಅಲ್ಲ. ನಮ್ಮಂಥವ್ರಿಗೆ ಭಗವಂತ ಈ ರೀತಿಯಾಗಿ ಕೊಡಬೇಕಾ ಅಂತ ಅನ್ನಿಸ್ತು. ಹೆಂಗೋ ಒಂಚೂರು ಮೇಲೆ ಬರ್ತಿದ್ದೀವಿ ಅಂತ ನನಗೆ ಫುಲ್ಲು ಕುಸ್ತೋಗ್ಬಿಟ್ವಿ ಫ್ರೆಂಡ್ಸ್. ಮೆಂಟಲಿ ಡಿಸ್ಟರ್ಬ್ ಆಗಿದ್ವಿ, ಹೆಂಗೋ ಹೆಂಗೋ ಖುಷಿಯಾಗಿದ್ದರು ಮೆಂಟಲಿ ಡಿಸ್ಟರ್ಬ್ ಆಗಿದ್ವಿ. ಸ್ವಲ್ಪ ಹಣಕಾಸಿದ್ದು ಏನೋ ಒಂಚೂರು ಜೀವನ ಬೆಳೀತಾ ಇದೆ ಅಂತಂದರೆ ಅದರಲ್ಲೂ ಕುಸ್ತೋಗ್ಬಿಟ್ವಿ, ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ ಫ್ರೆಂಡ್ಸ್. ಇವಾಗ ಸದ್ಯಕ್ಕೆ ಮೇಲೆ ಎದ್ದು ಬರೋದೊಂದೇ ನಮ್ಮ ಕೈಲಾಗಿರೋದು. ನಮ್ಮ ನಮ್ಮಮ್ಮ ಒಬ್ಬರು ಚೆನ್ನಾಗಾಗ್ಬಿಟ್ರೆ ಸಾಕು, ಏನು ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್. ಓಕೆ, ನನ್ನ ಹಸ್ಬೆಂಡು ಇಷ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ ನಾನು ಇಷ್ಟಾದ್ರು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡ್ಕೊಂಡು ಅದಿದು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಪ್ರಮೋಷನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಬಿಸ್ನೆಸ್ಸು ಅಷ್ಟೇ, ಅವರೇ ಫುಲ್ ಸಪೋರ್ಟ್ ಮಾಡ್ತಾರೆ. ಕೊರಿಯರ್ ಕೊಟ್ಟು ಕೊಟ್ಟು ಬರೋದಾಗಿರ್ಬೋದು ಎಲ್ಲ ಅವರೇ ಮಾಡ್ತಾರೆ, ಪ್ಯಾಕಿಂಗ್ ಎಲ್ಲ ಅವರೇ ಮಾಡೋದು. ನಿಜ ಫ್ರೆಂಡ್ಸ್, ನಾನು ಬೇರೆಯವ್ರನ್ನ ಮದುವೆ ಆಗಿದ್ದರೆ ನಮ್ಮನ್ನು ಈ ಪರಿಸ್ಥಿತೀಲಿ ನೋಡ್ಕೊಳ್ತಿದ್ರೆ ಏನೋ ಗೊತ್ತಿಲ್ಲ. ಖಂಡಿತ ನಾನು ಇವ್ರನ್ನ ಮದುವೆ ಆಗಿದ್ದಂತೂ ತುಂಬ ಒಳ್ಳೆಯದಾಯಿತು ಅಂತ ಅನ್ನಿಸ್ತು. ಹಾಗೆ ನಮ್ಮ ಅತ್ತೆ ಮಾವನೂ ಅಷ್ಟೇ, ತುಂಬ ಅವ್ರು ಸಪೋರ್ಟಿವ್ ಆಗಿರ್ತಾರೆ. ಏನೇ ಆದರೂ ಸಹಿತ ಅವ್ರು ಸಪೋರ್ಟಿವ್ ಆಗಿರ್ತಾರೆ. ಅಷ್ಟೇ ಸಾಕು ಅಲ್ವಾ ಫ್ರೆಂಡ್ಸ್? ಆ ಬೇರೆಯವ್ರು ಬರಲಿ ಬಿಡಲಿ, ಅದು ನಮಗೆ ಬೇಡ. ಇವಾಗ ಮೇಯ್ನ್ ಇರೋದು ನಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು, ಅದೊಂದೇ ಇರೋದು ಇಂಟೆನ್ಷನ್ ಬಂದು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲಾಗಿ ನಾನು ಹಾಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನೀವು ವಿಡಿಯೋ ಮಿಸ್ ಮಾಡ್ಕೊಳ್ತಿದ್ದೀರಾ ಮತ್ತು ಕಮೆಂಟ್ ಮೂಲಕ ಬಂದು ಕಮೆಂಟ್ ಮಾಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ, ಅವರೆಲ್ರಿಗೂ ಸಹಿತ ತುಂಬ ತುಂಬ ಮನಸ್ಸಿಂದ ಹೇಳ್ತಾ ಇದ್ದೀನಿ thanks. ಅದು ನೋಡಿನೇ ಒಂಚೂರು ನನಗೆ ಇಂಟ್ರೆಸ್ಟ್ ಬಂತು ವಿಡಿಯೋ ಮಾಡಬೇಕು ಅಂತ. ಇಲ್ಲ ಅಂತ ಅಂದರೆ ಒಂದು ಟೂ ತ್ರೀ ಡೇಸ್ ವಿಡಿಯೋ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಇಷ್ಟು ಸ್ಟ್ರಾಂಗ್ ಆಗಿರ್ತೀನಿ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ. ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ನಾನು ಕೋಪ ಮಾಡ್ಕೊಳ್ತಿರೋಳು ಮುಂಚೆ, ಪುಟ್ ಪುಟಾಣಿ ವಿಷಯಕ್ಕೂ ಕೋಪ ಮಾಡ್ಕೊಳ್ಳಿವೆ. ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ನನಗೆ ಇದೇ ತಿಂಡಿ ಬೇಕು ಅಂತ ಕೋಪ ಮಾಡ್ಕೊಳ್ಳಿವೆ. ಈಗ ನೋಡಿ ಇಷ್ಟು ಕಷ್ಟದಲ್ಲಿ ಇಷ್ಟು ಸ್ಟ್ರಾಂಗ್ ಇದ್ದೀನಿ ಅಂತಂದರೆ ತುಂಬ ನನ್ನ ನನಗೆ ಗ್ರೇಟ್ ಅಂತ ಅನಿಸುತ್ತೆ. ನನ್ನ ಹಸ್ಬೆಂಡು ಅವರೇ ತುಂಬ ಸಪೋರ್ಟ್ ಮಾಡಿ, ಇಲ್ಲ ನೀನು ಎದ್ದು ನಿಂತ್ಕೊಳ್ಬೇಕು, ಎದ್ದು ನಿಂತ್ಕೊಂಡ್ರೆ ನಿನ್ನ ಜನ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಕುಗ್ಗೋಗ್ಬಿಟ್ರೆ ನಿನ್ನ ದ್ವೇಷಿಸೋರು ಇನ್ನೂ ಕುಗ್ಗಿಸ್ಬಿಡ್ತಾರೆ, ಅವ್ರಿಗೆ ಇನ್ನೂ ಖುಷಿ ಆಗಿಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದೊಂದು ಸಪೋರ್ಟಿವ್ ನನ್ನ husband. Okay friends, bye bye, ನಾಳೆ ಸಿಗ್ತೀನಿ. ನಾಳೆ ಆದರೆ ನಾಳೆಯಿಂದ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ದಯವಿಟ್ಟು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. Okay, bye bye.